ಅಪವಾದ ಹೊತ್ತು ಬಂದ ನಾವು ಇನ್ನು ಯಾವ ಮುಖ ಇಟ್ಕೊಂಡು ಈ ಭೂಮಿ ಮೇಲೆ ಬದುಕಬೇಕು ಒಟ್ಟಿಗೆ ಕೂಳಿಲ್ಲದೆ ಮೂರು ದಿನಗಳಾಯ್ತು ಹೆಜ್ಜೆ ಇಡೋದಕ್ಕೂ ಆಗ್ತಾ ಇಲ್ಲ ಅಮ್ಮ ಅಡಿಮೆಯಲ್ಲಿರುವ ಗಟ್ಟೆ ಗೆಣಸನ್ನಾದ್ರೂ ತಂದು ಕೊಡು ನನ್ನ ಹೊಟ್ಟೆ ನನ್ನ ತುಂಬ ಅತ್ತಿಗೆ ಬಸರಾಜ ಅದು ಅಲ್ಲಿ ನೋಡಪ್ಪ ಅಲ್ಲಿ ಸ್ಮಶಾಂತಲ್ಲಿ ಯಾರು ಪುಣ್ಯಾತ್ಮರು ಎನ್ನವನ್ನ ಹೊತ್ತು ಅದ್ರ ಮೇಲೆ ಎಡೆ ಹಾಕಿ ಹೋಗ್ತಾ ಇದ್ದಾರೆ ಅದನ್ನು ತಂದು ಕೊಟ್ಟು ಪುಣ್ಯ ಕಟ್ಕೋರು ಸಾಕು ಮಾಡಮ್ಮ ಈ ನಿನ್ನ ಹಸಿವಿನ ಮಾತುಗಳನ್ನು ಕೇಳಿದರೆ ನನ್ನ ಕರೆ ತರಿಸಿ ಬಂದಂತೆ ಆಗುತ್ತಿಲ್ಲ ಆ ಸ್ಮಶಾನದಲ್ಲಿ ಜೋಗಿರುತ್ತೆ ಎಂದು ಹೇಳುತ್ತಿದ್ದೀಯಲ್ಲಮ್ಮ ಹುಟ್ಟಿಲ್ಲಿರುವ ಈ ಹಸಿವೆ ಭೂತವಾಗಿ ಕಾಣ್ತಾ ಇರ್ಬೇಕು ವೇಗವಾಗಿ ಅದನ್ನು ತಂದು ಕೊಟ್ಟು ನನ್ನ ಆಸವರ ಬಾಧೆಯನ್ನು ಹೆಂಗಿತ್ತು ದೇವ್ ಎಲ್ಲಿ ನಿನ್ನ ದೇವರು ಗುಡಿಗಳಲ್ಲಿ ಕಲ್ಲಾಗಿ ಕುಳಿತು ಅಭಿಲಯ ಆದ ನಿನ್ನ ಮಾನ ರಕ್ಷಣೆ ಮಾಡದವನು ದೇವ್ರೇನಮ್ಮ ತನ್ನ ಚಿನ್ನದ ಕಿರೀಟವನ್ನೇ ಮೂರ್ತಿಗಳ ಪರದೇಶಕ್ಕೆ ಅಪಹರಿಸಿದಾಗ ತನ್ನ ರಕ್ಷಣೆಯನ್ನ ತಾನೇ ಮಾಡಿಕೊಳ್ಳಲಾರದವನು ಈ ಸಮಾಜದಲ್ಲಿ ಕೆಟ್ಟ ಕಾರ್ಯಗಳನ್ನು ಮಾಡಿ ಅಟ್ಟಹಾಸದಿಂದ ಮೆರೆಯುವ ದುಷ್ಟ ಸೋಳೆ ಮಕ್ಕಳನ್ನು ಸುಟ್ಟು ಹಾಕದವನು ದೇವರ್ಯನ ಮಾನೇ ದೇವರು ರಾಜಾ ಈ ರೂಪೇಶ ಬಂದ್ ಬಿಟ್ ಬಿಡಪ್ಪ ಬೇಗ ಹೋಗಿ ಬೇಗ ಬನ್ನಿ ಐಡಿ ನೆ ತಂದ್ಕೊಟ್ಟು ನನ್ನಾಸುವದ ಪಾತೆ ಎಂಗ್ಸು ಎಂಗ್ಸು ಮೈದಿನಾ ಇದಿಲ್ಲ ಇದೆಲ್ಲ ಬನ್ನ ಕಾಪಾಡಬೇಕು ಆ ದೇವರ ಧರ್ಮ ಬಿಡಿ ಅಪ್ಪ ಧರ್ಮ ನನಗೆ ಗೊತ್ತಿಲ್ಲ ಆಯ್ತು ಅತ್ತಿಗೆ ಹೋಗಿ ತರುತ್ತೇನೆ ಯಾವ ಯಾವ ಜನ್ಮದಲ್ಲಿ ಯಾವ ಕರ್ಮ ಮಾಡಿದೆವು ಗೊತ್ತಿಲ್ಲ ತಾಯಿ ಆದ್ರೆ ಈ ಜನ್ಮದಲ್ಲಿ ನಮಗೆ ಬಂದು ಒದಗಿದೆ ಬಡ ಬಗ್ಗರಿಗೆ ದಾನ ಧರ್ಮ ಮಾಡಿದ ಈ ನಿನ್ನ ಕೈಗಳು ಸ್ಮಶಾನದ ಎಡೆಗಾಯಿಗೆ ಕಾಯ್ದು ಅಮ್ಮ ಅತ್ತಿಗೆ ಇದು ಎಷ್ಟೊಂದು ಕ್ರೂರಿಯಾಗಿರಬಹುದು ಅತ್ತಿಗೆ ಬಡವರಾಗಿ ಮಾಯಿ ಮಾಲಿಯೋಗದಲ್ಲಿ ಮೂರೇ ಮೂರ್ದು ಮೂರೇ ಮೂರ್ದಿನ ಹೊಸಲಿಗಾಗಿ ನಾವೆಷ್ಟೊಂದು ಮಾತಾಡ್ತಾ ಇದೀವಲ್ಲ ಜೀವನ ಬಿಡಿ ಜೀವನ ಬಿಡಿ ಕಷ್ಟದಲ್ಲಿ ಹಕ್ಕ ಬಂದವರ ಿಗೆ ಇಂಥ ಘೋರರಣ್ಯದಲ್ಲಿ ನೀರು ಎಲ್ಲಿಂದ ತರಬೇಕಮ್ಮ ಆಯ್ತಮ್ಮ ಎಲ್ಲಾದರೂ ಅಚ್ಚಿಗೆ ಇಲ್ಲೇ ಕುಳಿತುಕೊಳ್ಳಮ್ಮ ಎಲ್ಲಾದರೂ ಹೋಗಿ ಹೊಡೆದುಕೊಂಡು ನೀರು ತೆಗೆದುಕೊಂಡು ಬರ್ತೀನಿ ಆಯ್ತಮ್ಮ ಇಲ್ಲೇ ಕುಳಿತುಕೊಮ್ಮ ಸಾವಿತ್ರಿ ಒಂದು ದೇವಸ್ಥಾನದಲ್ಲಿ ಬಂದಾಗ ನನ್ನ ಕೆನ್ನೆಗೆ ಹೊಡೆದು ಅವಮಾನ ಮಾಡಿದೆ ಅಲ್ಲವೇ ಎಂದು ನನ್ನ ಅಡಿಯ ಉಡಿಯಾಗಿ ನೀನು ಬದುಕಲೇಬೇಕು ನೋಡಿದೀಯಾ ಸಾವಿತ್ರಿ ನನ್ನನ್ನು ಎದುರು ಹಾಕಿಕೊಂಡಿದರ ಪ್ರಭಾವವನ್ನು ಮನೆಯಿಂದ ಆ ಹೊತ್ತು ಹೊಳಪಿನ ಮೈ ಮಾಟವನ್ನು ಹೊಂದಿದ್ದ ಅಪ್ಪಿ ಮುದ್ದು ಆಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ ಅಲ್ಲ ನಾನು ಅಸಹಾಯಕಳಾಗಿ ಬಿದ್ದಿರುವುದನ್ನು ನೋಡಿ ಇಲ್ಲಿಗ ನೀನು

ನನ್ನ ಹೇಳಿಕೆಯಂತೆ ನಡೆಯದಿದ್ದಾರೆ ಫಲತ್ಕಾರದಿಂದಲಾದರೂ ನನ್ನ ಆಶ್ರಯ ಅಲ್ಲ ಹಿಂದೆಲ್ಲ ಮರೆತು ನನ್ನ ಒಡ ಹುಟ್ಟಿದ ತಂಗಿ ಅಂತ ತಿಳ್ಕೊಂಡು ತುಂಬ ಗರ್ಭಿಣಿಯಾದ ನನ್ನನ್ನು ಬಿಟ್ಟು ನನಗೆ ಕೈ ಮುಗಿದು ಬೇಡ್ಕೊತೀನಿ ಹೂವಿನ ಮಗನಂದ ಹೀರಿದ ತುಂಬಿಯು ಮತ್ತೊಂದು ಕಡೆಗೆ ಹೊರಟು ಹೋಗುತ್ತದೆ ಆದರೆ ನಿನ್ನ ಮೈಕ ಕಾಂತಿ ಪಡೆದು ರಸತ ಕುಸುಮದಂತಾದಾಗ ನಾನೂ ನಾನು ಹೊರಟು ಹೋಗುವೆ ಬಾ ಇಲ್ಲಿವರೆಗೂ ಮರ್ಯಾದೆ ಕೊಟ್ಟಿದ್ದು ನಂದು ತಪ್ಪಾಯ್ತು ಅಣ್ಣ ಎಂದು ಕರೆದರು ಕನಿಕನ ಬರೆದಿಲ್ವೇನೋ ಕತ್ತೆ ನೋಡು ಬಾಯಿಲ್ಲಿರುವ ನಿನ್ನ ಕೆಂದುಟಿಯನ್ನು ಸಂದ ನನ್ನ ಹಲ್ಲು ಉದುರಿಸುವುದು ಅಷ್ಟೊಂದು ಸುಲಭವಲ್ಲ ನಿನ್ನ ಕೆನ್ನೆಯನ್ನು ಕಚ್ಚಲು ಹಾತೊರಿಯುತ್ತಿರುವಾಗ ಅವುಗಳನ್ನು ಉದುರಿಸಿವೆಯಾ ಅದೆಂದಿಗೂ ಸಾಧ್ಯವಿಲ್ಲ ನನ್ನ ಒಂದು ಹೆಜ್ಜೆಯನ್ನು ಮುಂದಿಟ್ಟಿದ್ದಿ ಆದ್ರೆ ನಿನ್ನ ಕಾಲನ್ನು ಕತ್ತರಿಸಿ ಬಿಡುವೆ ಹಿಂದಕ್ಕೆ ನಿಲ್ಲೋ ಪ್ರತಿಯೊಂದು ಗರ್ತಿಯ ಬಿಸಿ ಉಸಿರಿನಲ್ಲಿ ನಿಮ್ಮಂತ ಕಾಮದ ಗೊಂಬೆಗಳನ್ನ ಸುಟ್ಟು ಭಸ್ಮ ಮಾಡುವ ಮರಿಬೇಡ ನೀನು ಮಲಗಿದ ಸಿಂಹವನ್ನು ಬರ ಹಬ್ಬಿಸದ ನನಗೆ ನಿನ್ನಂತ ಯೌವನ ಬರೆತ ಹೆಣ್ಣು ಒಂಟಿಯಾಗಿ ವೋಟಿಯಾಗಿ ನನ್ನ ಬಿಟ್ಟು ಹೋಗೋ ವ್ಯಪ್ಪ ನಾನಲ್ಲ ದೂರ ಸರಿದು ನಿಂತು ಮಾತಾಡು ನೋಡು ದಿಕ್ಕಿಲಿದ ಈ ಪರದೇಶ ಕೆಣಕಿದ್ದೆ ಆದ್ರೆ ನನ್ನ ಪಾದ ರಾಕ್ಷೆಯಿಂದ ಪೂಜೆ ಮಾಡಬೇಕಾಗುತ್ತದೆ ಈ ಅಚ್ಚರ ಅಚ್ಚರ ನಿನ್ನಂತ ಮಳ್ಳ ಹಣ್ಣಿಂದ ಅಚ್ಚರಿಸ ಹೇಳ್ಸಿಕೊಂಡು ಹೋಗುವ ಸಣ್ಣನಲ್ಲೇ ಜಗನ್ನಾಥ್ ಇಂದು ಮುಗಿತು ನಿನ್ನ ಸಾತ್ವಿ ಎಂಬ ಎರಡು ಅಕ್ಷರ ಇನ್ನು ಮುಂದೆ ನೀ ಧರಿಸುವೆ ಜಾರಣಿ ಎಂಬ ಮೂರು ಅಕ್ಷರ ಇನ್ನು ಕೆಲ ನಿಮಿಷಗಳಲ್ಲಿ ನನ್ನ ಬತ್ತಳೆ ಕೆಲವ ಕಾಮದ ಬಾಣದಿಂದ ನಿನ್ನ ಆತ್ಮಕ್ಕೂ ಗೊತ್ತಾಗಬಹುದು ನೀನು ಮಾನನಿಯಲ್ಲ ಜಾರಣಿ ಎಂದು ಯಾವುದೇ ಹೆಣ್ಣು ಮನುಸಾರಿ ಮೆಚ್ಚಿದ್ರೆ ಮಾತ್ರ ಆ ಸಂಬಂಧಕ್ಕೆ ಹಿತ ಮರುಸಿಲ್ಲದ ಹೆಣ್ಣನ್ನ ನಿರ್ಜೀವ ಕಲ್ಲು ನನಗೆ ಸರಸಾರದಂತೆ ಸರಿ ಸತ್ತ ಚೆನ್ನನ್ನು ಬಿಟ್ಟು ಹೋಗಲಾರ ಸಾವಿತ್ರಿ ಆಗಸದಲ್ಲಿ ಹೊಳೆಯುವ ಕಾಮನ ಬಿಲ್ಲೇನಂತೆ ಪ್ರಜ್ವಲಿಸುವ ನಿನ್ನಂದದ ದೇಹವನ್ನು ನೀನು ಸತ್ತು ಹೆಣವಾದ ಮೇಲಾದರೂ ಭೋಗಿಸಿ ನನ್ನ ಆತ್ಮ ತಣಸಿಕೊಳ್ಳವೇ ನರಾದಮ್ಮ ಗೆಳೆಯನ ಅತ್ತಿಗೆ ತಂಗಿ ಅನ್ನೋದನ್ನು ಮರೆತು ಈ ರೀತಿ ಹಸಾಯವಾಗಿ ಅಲ್ಲ ನಿನ್ನ ಈ ಸಮಾಜ ಯಾವತ್ತೂ ಕ್ಷಮಿಸೋದಿಲ್ಲ ಕ್ಷಮೆ ಅದು ಈ ಜಗನ್ನಾಥಿನಿಂದ ಸಾವಿತ್ರಿ ಗರತೀರಂತೆ ಸೋಗು ಹಾಕಿಕೊಂಡು ಕಣ್ಣನ ಕಣ್ಣಿಗೆ ಕಾಣದಂತೆ ಮಿಂಡನೊಂದಿಗೆ ರತಿ ಕ್ರೀಡೆ ಆಡುವ ಹೆಣ್ಣುಗಳಿಷ್ಟಿಲ್ಲ ಏ ನಿನ್ನ ಹಾಳು ಸಮಾಜದಲ್ಲಿ ಹಾಗಲೆಲ್ಲ ನಮ್ಮಂತ ಅಣ್ಣ ತಂಗಿಯರಂತೆ ನಡೆಸಿ ಸಮಯ ಸಿಕ್ಕಾಗ ಕಾಮ ತೀರಿಸಿಕೊಳ್ಳುವ ವೇಷರಷ್ಟು ತುಂಬಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ ಅಷ್ಟೇ ಏಕೆ ಚಿಕ್ಕಂದಿನಿಂದ ಸಾಕಿದ ಮಗುವಿನೊಂದಿಗೆ ರತಿ ಆಡುವ ಮಲ ತಾಯಿಗಷ್ಟು ತುಂಬಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ ಹಾಗಾದರೆ ನಮಗೇಕಿಲ್ಲ ಕ್ಷಮೆ ೇನೆ ಹೇಳಿದ್ರು ನಾನ್ ಮಾತ್ರ ಸುತ್ತಲಿಲ್ಲ ಹಾಗಾದರೆ ಮುಗೀತ ನಿನ್ನ ಸಾತ್ರಿತನದ ಆಟ ಸಾಕ್ ಮಾಡಲೇ ಮಂಗ್ಯಾ ಏ ಏ ಅರ್ಧಕ್ಕೆ ನುಂಗ್ಬೇಕು ಹಂಗ ಹೊಡಿತೀನಿ ಮಗನ ಅಲ್ಲಲೇ ಮಗನ ಒಂದು ಹೆಣ್ಣಿನ ಮೇಲೆ ಇಷ್ಟೊಂದು ದೊಡ್ಡ ವನದಲ್ಲಿ ಬಂದು ಮೈ ಮೇಲೆ ಹೋಗುತ್ತಿರುವ ನಾಚಿಕೆಗೇರಿ ಮಗನ ಈಗ ನೀನು ಇಲ್ಲಿಂದ ಹೋಗುತ್ತೀಯೋ ಏನು ಬಡಿಯಲು ತಿರ್ಬೋಕಿನ ಮಗನ ಏ ಸಾಕ್ ಮಾಡ್ಬಿಡ್ರಿ ಏಯ್ ಹಲ್ಲಾಗ ನಾಲ್ಗೆ ಇಟ್ಕೊಂಡು ಸುಮ್ ಹೋಗಕ್ಕೆ ಬರ್ತಿಲ್ಲ ನೀನ್ ತಿರ್ಬೋಕಿ ಹೋಗಿ ಏನು ಚೊನದಾಗ ಚೋಳ ಬಿಡ ಅಂದೆ ಲೇ ನಿಂಗ ನನ್ನಗ ಕೆಣಕಿಯಾ ಮಗನ ಸಾವಿತ್ರಿ ಬರುತ್ತೇನೆ ಇನ್ನೊಂದು ಸಾರಿ ಮೀಟ್ ಮಾಡುತ್ತೇನೆ ಗಾಡ್ ಬಾಯ್ ಅವರ ಇಲ್ಲಕ್ಕೆ ಬರಕ್ ಹೋಗಿದ್ರಿ ಅವರ ಸಾಕು ತುಂಬಾ ಅವ್ರ ತ್ರಾಸದಾಗದಾರ ಅವ್ರಿಗೆ ಮನಿ ಕರ್ಕೊಂಡು ಹೋಗೋಣ ನಡಿ.